ಎಲ್ಲ ವೀಕ್ಷಕರಿಗೂ ಹಾಗೂ Digital Hungama ಚಾನೆಲ್ಗೂ ನನ್ನ ನಮಸ್ಕಾರಗಳು. ತುಂಬಾ ಜನ ಏನಂತಾರೆ, ಗುರುಗಳು ಬೇಕು, ನಮಗೆ ಗುರುಗಳು ಸಿಗ್ಲಿಲ್ಲ ಅಥವಾ ಮಾರ್ಗದರ್ಶನ ಸರಿಯಾಗಿ ಸೂಕ್ತವಾಗಿ ಸಿಗ್ಲಿಲ್ಲ, ಅದಕ್ಕೆ ನಮ್ಗೆ ಜೀವನದಲ್ಲಿ ಏನು ಮಾಡ್ಲಿಕ್ಕಾಗಲ್ಲ ಅನ್ನೋ ಹೇಳುವ ಮಾತುಗಳು ಬಹಳಷ್ಟು ನಾವು ಕೇಳ್ತಾ ಇದೀವಿ. ಮತ್ತೆ ಇತ್ತೀಚಿನ ದಿನಗಳಲ್ಲಿ ಈ ಡಿಜಿಟಲ್ ಮಾಧ್ಯಮ ಬಂದ ಮೇಲೆ ಇವತ್ತಿನ ಯುವ ಪೀಳಿಗೆಗೆ ಹೊರಗಡೆ ಪ್ರಕೃತಿಯ ಒಡನಾಟವೂ ಕಡಿಮೆ ಆಗ್ತಾ ಬಂದಿದೆ. ಅದರಲ್ಲೂ ನಮ್ಮ ರೂರಲ್ ಮಕ್ಕಳುಗಳಿಗಿರೋ ಸ್ಕಿಲ್ಲು, ಅವ್ರಿಗಿರೋ ಜ್ಞಾನ ನಗರದ ಒಳಗಡೆ ಇರ್ತಕ್ಕಂತ ಉತ್ತಮವಾದ ಶಾಲೆಗಳು, ಕಾಲೇಜಿನಲ್ಲಿ ಮಕ್ಕಳಿಗೆ ಅವರು ಕಂಪ್ಯೂಟರ್ ಆಪರೇಟ್ ಮಾಡಕ್ ಬರುತ್ತೆ ಹೊರತಾಗಿ ಭತ್ತ ಬೆಳೆಯಕ್ಕೆ ಬರಲ್ಲ ಅನ್ನೋದು ಪರಮ ಸತ್ಯವಾಗಿದೆ. ಈಗ ನಾನು ಏನ್ ಹೇಳಕ್ ಬರ್ತಿದ್ದೀನಿ ಅಂದ್ರೆ, ಗುರುಗಳನ್ನ ಹುಡುಕ್ಬೇಕಾದ ಅವಶ್ಯಕತೆ ಇಲ್ಲ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ ವೀಕ್ಷಕರೇ. ನೋಡಿ, ಗುರುಗಳು ಅಂದ್ರೆ ಯಾವುದು? ನಮಗೆ ಪಾಠವನ್ನ ತಿಳಿಸ್ಕೊಡುವಂಥದ್ದು. ನಾವು ಸ್ವಲ್ಪ ಎಚ್ಚೆತ್ಕೊಂಡು ನಮ್ಮ ಹಿರಿಯರ ಮಾರ್ಗದರ್ಶನಗಳನ್ನ ತೆಗೆದುಕೊಂಡು ಹೊರಗಡೆ ಪ್ರಕೃತಿಯಲ್ಲಿ ಹೋದ್ರೆ ಈ ಪಂಚಭೂತಗಳು ಏನಿದೆ, ಆ ನೀರು, ಆಕಾಶ, ಗಾಳಿ ಇತ್ಯಾದಿಯಾಗಿ ಅಗ್ನಿ ಆಗ್ಬೋದು, ಪ್ರತಿಯೊಂದು ನೋಡಿ, ಪ್ರಾಣಿ ಪಕ್ಷಿಗಳು ಎಲ್ಲ ಒಂದು ದೊಡ್ಡ ಮರನೇ ನೋಡಿ, ಮುಂದೆ ಹೋಗಿ ನಿಂತ್ಕೊಳ್ಳಿ ಒಂದು ಮರದ ಮುಂದೆ, ನಿಮಗ್ ಗೊತ್ತಾಗತ್ತೆ ಅದು ಕೆಟ್ಟತನಕ್ಕೆ ಏನು ತಾನು ಉತ್ತರವನ್ನು ಕೊಡಲ್ಲ, ಆಯ್ತಲ್ಲ. ಈಗ ಪಂಚಭೂತಗಳಲ್ಲಿ ನದಿನ ಗಲೀಜು ಮಾಡ್ತಾ ಇದ್ದಾರೆ, ನದಿ ಏನು ಪ್ರ ಹಿಂದಕ್ಕೆ ಉತ್ತರ ಕೊಡ್ತಾ ಇಲ್ಲ, ತಾನು ತನ್ನ ಕೆಲಸವನ್ನ ಸತ್ಯವಾಗಿ ಪ್ರಾಮಾಣಿಕವಾಗಿ ಮಾಡ್ಕೊಂಡು ಹೋಗ್ತಾ ಇದೆ. ಹಾಗೆ ಪೊಲ್ಯೂಷನ್, ಗಾಳಿಯನ್ನ ನಾವು ಅಶುದ್ಧಗೊಳಿಸ್ತಿದೀವಿ, ಆದ್ರೆ ಗಾಳಿ ನಮ್ಗೆ ಯಾವ ಉತ್ತರ, ಜಗಳ, ಯುದ್ಧವನ್ನೂ ಮಾಡ್ತಿಲ್ಲ, ತನ್ನಷ್ಟಕ್ಕೆ ತಾನು ತನ್ನ ಕಾರ್ಯವನ್ನು ಮಾಡ್ತಿದೆ. ಹೀಗೆ ಪ್ರತಿಯೊಂದು ಮನುಷ್ಯನೂ ಸಹ, ನಾವೆಲ್ಲ ಮನುಷ್ಯರು ಸೇರಿ ಒಂದೇ ಒಂದು ಜಾತಿ, ನಾವೆಲ್ಲ ಮನುಷ್ಯರು ಒಂದು ಜಾತಿ. ಈಗ ನಾವು ಇದು ಕಾಯಿ ಪಲ್ಯಗಳು ಅಂತ ಹೇಳ್ತೀವಿ ನೋಡಿ, ಅಂದ್ರೆ ಎಲ್ಲ ತರ ತಿನಿಸುಗಳು, ಭೂಮಿ ಒಳಗ್ ಬೆಳೆಯುವಂತದ್ದು, ಬಳ್ಳಿಗಳಿಂದ ಬೆಳೆಯುವಂಥದ್ದು, ಮರದಿಂದ ಬೆಳೆಯುವಂಥದ್ದು, ಸೊಪ್ಪುಗಳಾಗ್ಬೋದು, ಅವೆಲ್ಲವೂ ಅಡುಗೆ ಮನೆಯ ಒಂದು ಆಹಾರದ ಭಾಗಕ್ಕಿರ್ತಕ್ಕಂಥ ತಿನಿಸುಗಳು, ಅದು ತರಕಾರಿಗಳು ಇತ್ಯಾದಿಯಾಗಿ. ಅವನ್ನೆಲ್ಲ ಹೇಗೆ ಒಂದು ಪಂಗಡಕ್ಕೆ ಸೇರಿಸ್ತೀವೋ, ವೆಜಿಟಬಲ್ಸ್ ಅಂತ ನೀವು ಹೇಳ್ತೀರಾ, ಆ ತರಕಾರಿಗಳಲ್ಲಿ ಇದೆಲ್ಲ ಸೇರುತ್ತೋ ಹಾಗೆ ನಾವೆಲ್ಲರೂ ಮಾನವರು ಒಂದೇ ಕುಲ, ಒಂದೇ ಮನುಷ್ಯ ಜಾತಿ ಅಂತ ಬಂದು ಈ ಪಂಚಭೂತಗಳು ಪ್ರಕೃತಿಯಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಆಯಾಮಗಳನ್ನ ನಾವು ನೋಡ್ತಾ ಹೋದ್ರೆ ಅದು ಎಲ್ಲವೂ ಅದ್ಭುತವಾದ ಪಾಠಗಳನ್ನ ನಮಗ್ ಕಲಿಸ್ತಾ ಹೋಗುತ್ತೆ. ಅದರ ಒಂದು ಮೌನದಲ್ಲಿ ಅದು ಹೇಳ್ಕೊಡ್ತಿರುವಂತ ಪಾಠವನ್ನ ನಾವು ಅನುಷ್ಠಾನ ಮಾಡ್ತಾ ಹೋದ್ರೆ ನಮ್ಗೆ ಯಾವ ವಿಶ್ವವಿದ್ಯಾನಿಲಯಗಳಲ್ಲೂ ತಿಳಿಸ್ಕೊಡದೆ ಇರುವಂತ ಒಂದು ಅತ್ಯುತ್ತಮವಾದ ಜ್ಞಾನವನ್ನ ಮನುಷ್ಯ ಖಂಡಿತವಾಗ್ಲೂ ಪಡಿಬೋದು. ನಮ್ಗೆ ಈ ಹಿಂದೆ ಯಾರು ಆ, ದೊಡ್ಡ ದೊಡ್ಡ ಸ್ಕೂಲ್ಗಳಲ್ಲಿ ಹೋಗಿ ಲಕ್ಷಾಂತರ ರೂಪಾಯಿ ದುಡ್ಡು ಕೊಟ್ಟು ಜ್ಞಾನವನ್ನು ಪಡಿತಿರ್ಲಿಲ್ಲ. ಅವರೆಲ್ಲ ಪ್ರಕೃತಿ ಮಡ್ಲಲ್ಲೇ ಪಾಠವನ್ನು ಕಲ್ತ್ಕೋತಾ ಇದ್ರು. ಗುರುಗಳು ಉಪನಿಷತ್ ಕಾಲಕ್ಕೆ ಹೋದ್ರೆ ಕಾಡಿಗೆ ಹೋಗಿ ಧ್ಯಾನ ಮಾಡುವಂತಿದ್ರು. ಯಾಕಂದ್ರೆ ಆ ವಿದ್ಯಾರ್ಥಿ ಕಾಡಿಗೆ ಹೋಗಿ ಅಲ್ಲಿ ಹಣ್ಣು ಹಂಪಲು ಇತ್ಯಾದಿಗಳನ್ನ ತಿಂದ್ಕೊಂಡು ತಾನು ನೀರ್ ಹುಡುಕೊಂಡು ಹೋಗಿ ಅದನ್ನು ಬಾಯಾರಿಕೆ ತೀರಿಸ್ಕೊಂಡು ಅವನ ಜ್ಞಾನಾರ್ಜಿಯನ್ನು ಮಾಡ್ತಿದ್ದ, ಆಳವಾದ ಧ್ಯಾನದಲ್ಲಿ ಇರ್ತಿದ್ದ. ಅದರಿಂದ ಅವನಿಗೆ ಬೇಕಾದಷ್ಟು ಜ್ಞಾನ ಪ್ರಚೋದನೆ ಉಂಟಾಗ್ತಿತ್ತು. ಅಂದ್ರೆ ಪ್ರಕೃತಿಯ ಮಡಿಲಿನಲ್ಲಿ ಹೆಚ್ಚು ಜ್ಞಾನವನ್ನ ಮನುಷ್ಯ ಪಡಿಬೋದು. ನಾವಿವತ್ತು ಪ್ರಕೃತಿಯನ್ನ ನಾಶ ಮಾಡೋದಕ್ಕೆ ಹೊರಟಿದೀವಿ. ದಯವಿಟ್ಟು ಅದನ್ನ ಇದರ ಬಗ್ಗೆ ಗಮನ ಕೊಟ್ಟು ಪ್ರಕೃತಿಯಿಂದ ಆಗ್ತಿರ್ತಕ್ಕಂಥ ನಮಗೆ ಪ್ರತಿಯೊಂದು ನೋಡಿ, ಕೀ ಕೀಟಗಳಾಗ್ಬೋದು, ಪ್ರಾಣಿಗಳಾಗ್ಬೋದು, ಪಕ್ಷಿಗಳಾಗ್ಬೋದು, ಪ್ರತಿಯೊಂದರಿಂದಲೂ ಮಾನ ಮನುಕುಲ ಇವತ್ತು ಉಳಿದಿದೆ ಅನ್ನೋದು ನಾವು ನಿಜವಾಗ್ಲೂ ಸ್ಮರಿಸಿ ಅದಕ್ಕೆ ಧನ್ಯವಾದಗಳನ್ನು ಹೇಳಬೇಕು. ಇವುಗಳೆಲ್ಲವನ್ನು ನಾವು ತೆಗೆದು ಹಾಳು ಮಾಡಿ ಅದನ್ನ ಕಳ್ಕೊಂಡ್ಬಿಟ್ರೆ ಮನುಷ್ಯ ಬದುಕಕ್ ಸಾಧ್ಯ ಆಗಲ್ಲ. ಸೊ ಅವೆಲ್ಲವೂ ಸೇರಿ ದೊಡ್ಡ ಟೋಟಲ್ ಎಕೋಸಿಸ್ಟಮ್ ಏನಿದೆ ಅದಷ್ಟು ಒಟ್ಟಿಗೆ ಸೇರಿರುವುದರಿಂದ ಇವತ್ತು ನಮ್ಮ ಅಸ್ತಿತ್ವ ಈ ಭೂಮಿ ಮೇಲೆ ಇಷ್ಟು ಚೆನ್ನಾಗಿದೆ. ಅದರಿಂದ ನಮ್ಮ ಪ್ರಾಚೀನರು ಏನೇನು ಕೆಲವೊಂದು ಬದುಕಿನ ರೀತಿಗಳನ್ನ ತಿಳಿಸ್ಕೊಟ್ರೋ ಅದನ್ನೆಲ್ಲ ನಾವು ಅಳವಡಿಸ್ಕೊಂಡು ಮುಂದೆ ಹೋಗೋಣ. ಪ್ರಕೃತಿಯನ್ನ ಉಳಿಸುವುದರ ದಿಕ್ಕಿನಲ್ಲಿ ನಾವೆಲ್ಲರೂ ಕೈ ಜೋಡ್ಸೋಣ ಅಂತ ಹೇಳಿ ನಾನು ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಿದ್ದೀನಿ. ನಮಸ್ಕಾರಗಳು.